ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಶೂನ್ಯ ವೇಳೆಯಲ್ಲಿ ವಿಷಯ ಪ್ರಸ್ತಾಪಿಸಲು ಬಯಸುತ್ತೇನೆ. ದಿನಾಂಕ 10-12-2025ರ ವಿಜಯ ಕರ್ನಾಟಕ ದಿನಪತ್ರಿಕೆಯಲ್ಲಿ ಪ್ರಕಟವಾಗಿರುವ ನದಿಗಳ ನಾಡಲ್ಲಿ ನೀರಾವರಿ ಬರ ಎಂಬ ಶಿರೋನಾಮೆಯಡಿಯಲ್ಲಿ ಹೇರಳ ಜಲಸಂಪತ್ತು ಇದ್ದರೂ ಯೋಜನೆಗಳ ಅನುಷ್ಠಾನಕ್ಕೆ ಆರ್ಥಿಕ ಸಂಪನ್ಮೂಲ ಕೊರತೆ ಎಂದು ಪ್ರಕಟವಾಗಿದ್ದು ವಿಷಯವನ್ನು ಪ್ರಸ್ತಾಪಿಸಲು ಬಯಸುತ್ತೇನೆ. ಉತ್ತರ ಕರ್ನಾಟಕದಲ್ಲಿ ಕುಂದಾನಗರಿ ಎಂದು ಪ್ರಸಿದ್ಧವಾಗಿರುವ ಬೆಳಗಾವಿ ಜಿಲ್ಲೆಯಲ್ಲಿ ಲಕ್ಷಾಂತರ ಹೆಕ್ಟೇರ್ ಪ್ರದೇಶದ ಕೃಷಿಗೆ ಜೀವನಾಡಿಯಾಗಬೇಕಾದ ನೀರಾವರಿ ಯೋಜನೆಗಳು ಅನುಷ್ಠಾನಗೊಳ್ಳದೆ ರಾಜಕೀಯ ವಿಷಯಗಳಾಗಿ ಉಳಿದಿವೆ. ಚಿಕ್ಕೋಡಿ, ಅಥಣಿ, ಕಾಗವಾಡ, ಗೋಕಾಕ್, ರಾಮದುರ್ಗ, ರಾಯಬಾಗ್, ಬೈಲಹೊಂಗಲ ಹಾಗೂ ಕಿತ್ತೂರು ಸೇರಿದಂತೆ ಹಲವು ತಾಲೂಕುಗಳಲ್ಲಿ ನೀರಾವರಿ ಯೋಜನೆಗಳ ಕಾಮಗಾರಿಗಳು ಅರ್ಧದಲ್ಲೇ ನಿಂತಿವೆ. ಬೆಳಗಾವಿ ಜಿಲ್ಲೆಯಲ್ಲಿ 40ಕ್ಕೂ ಹೆಚ್ಚು ನೀರಾವರಿ ಯೋಜನೆಗಳ ಅನುಷ್ಠಾನಕ್ಕೆ ರೈತರು ಬಹು ವರ್ಷಗಳಿಂದ ಒತ್ತಾಯಿಸುತ್ತಿದ್ದಾರೆ. ಇದೇ ರೀತಿ ಹಳೆಯ ಯೋಜನೆಗಳನ್ನು ಪ್ರಾಮಾಣಿಕವಾಗಿ ಅನುಷ್ಠಾನ ಮಾಡದೇ ಇದ್ದರೆ ಮುಂದಿನ ಪೀಳಿಗೆಗೆ ಜಲಸಂಕುಲನಕ್ಕೆ ನೀರಿನ ಹಾಹಾಕಾರ ಆಗುತ್ತದೆ. ಆದ್ದರಿಂದ ಜಿಲ್ಲೆಯ ಜಲ ಯೋಜನೆಗಳಿಗೆ ತ್ವರಿತ ಅನುಷ್ಠಾನಕ್ಕೆ ಆಗ್ರಹಿಸುತ್ತೇನೆ.
ಉಪಮುಖ್ಯಮಂತ್ರಿಗಳು.
ಅಧ್ಯಕ್ಷರೇ, CT ರವಿಯವರು ಒಂದು ಚರ್ಚೆನೇ ಮಾಡ್ಬೋದು, ಅಷ್ಟು ಪ್ರಸ್ತಾವನೆ ತಂದಿದ್ದಾರೆ, ಭಾಳ ಸಂತೋಷ. ಬಹುಶಃ ನಮ್ಮ ಸರ್ಕಾರ, ನಾನು ಈ ಜವಾಬ್ದಾರಿ ತೆಗೆದುಕೊಂಡ ಮೇಲೆ ಈ ನೀರಾವರಿ ಇಲಾಖೆಗೆ ವಿಶೇಷವಾಗಿ ಉತ್ತರ ಕರ್ನಾಟಕ KNL ಇರ್ಬೋದು, KBGN ಇರ್ಬೋದು, ಕೃಷ್ಣ ಇರ್ಬೋದು, ಮಹದಾಯಿ ಇರ್ಬೋದು, ಈಗ ನನ್ನ ಒತ್ತಡ, ಪರಿಶ್ರಮ, ಮೇಕೆದಾಟು, ನಮ್ಮ ನೀರು ನಮ್ಮ ಹಕ್ಕು, ಅದನ್ನು
ಇರಲಿ ಇರಲಿ, ದಯವಿಟ್ಟು ಮಾತಾಡಿ ಮಾತಾಡಿ.
ತಾಯಿ ಮಾತಾಡ್ತಾ ಇದ್ದೀನವ. ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ನಾನು ಡ್ರೈವ್ ಮಾಡಿ ಸುಪ್ರೀಂ ಕೋರ್ಟಲ್ಲೂ ಕೂಡ ನಮಗೆ ಮೇಲ್ಗಡೆ ನ್ಯಾಯ ಸಿಕ್ಕಿದೆ. ಸೊ ಅದು ಈಗ ನೆಕ್ಸ್ಟ್ ಕೋರ್ಟ್ ಅವ್ರ ಮೇಲೆ ಬಾಲಿದೆ, 6 ತಿಂಗಳಲ್ಲಿ ಪರ್ಮಿಷನ್ ಕೊಡಬೇಕು. ಈಗ ಸಾಯಂಕಾಲ ಈ ಎಲ್ಲ ವಿಚಾರಗಳು ಕೂಡ ಇದನ್ನು ಸಾಯಂಕಾಲ CM ಒಂದು ಚಿಕ್ಕೋಡಿ, ಅಥಣಿ, ಕಾಗವಾಡು, ಗೋಕಾಕು ಇವೆಲ್ಲ ಹೇಳಿದ್ದಾರೆ. ಸಾಯಂಕಾಲ ಇದ್ರ ಬಗ್ಗೆ ಮಾತಾಡ್ತೀವಿ. ನಿಜ ಫೈನಾನ್ಷಿಯಲ್ ಏನು ಎಷ್ಟು ಪ್ಲ್ಯಾನ್ ಇತ್ತು ಅಷ್ಟು ಪ್ಲ್ಯಾನ್ ನಾವು ಮಾಡಿಲ್ಲ. ನಮಗೆ 22,000 ಕೋಟಿ ಇದೆ, 5,000 ಕೋಟಿಯಷ್ಟು ಹೊಸ ಕೆಲಸ ತಗೋಬೋದಾಯ್ತು.
ಇದೆ ಅನಿಲ್.
5,000 ಕೋಟಿ ಇತ್ತು, 22,000 ಕೋಟಿ ನನ್ನ ಬಜೆಟು. ಒಂದು 5,000 ಕೋಟಿಯಷ್ಟು ಹೊಸ ಕೆಲಸ ತಗೋಬೋದು. 5,000 ಕೋಟಿ ತಗೋಬದಲು 25,000 ಕೋಟಿ ತೊಗೊಂಡಿದ್ವಿ ಲಾಸ್ಟ್ ಟೈಮ್. ನಾನು ಯಾರ ಕಾಲದಲ್ಲಿ ಅಂತ ನಾನು ಹೇಳಕ್ಕೆ ಹೋಗೋದಿಲ್ಲ, ಸುಮ್ಮನೆ ರಾಜಕೀಯ ಮೇಲೆ ಬಿದ್ದುಬಿಡ್ತಾರಲ್ಲ ಅಂದಮೇಲೆ. ಸೊ ಬಟ್ ನಮ್ಗೆ ನೀರಾವರಿ is priority. ಅವ್ರು ಹೇಳ್ತಾ ಇದ್ದಾರೆ ನಿಜ, ಕೆಲವು ತೊಗೊಂಡಿದ್ದೀವಿ, ಕೆಲವು ಇನ್ನೂ ತೊಗೊಂಡಿಲ್ಲ. ಇದಕ್ಕೋಸ್ಕರನೇ CM ಇವತ್ತು ಸಾಯಂಕಾಲ 3 ಗಂಟೆಗೆ ಮೀಟಿಂಗ್ ಕರೆದಿದ್ದಾರೆ. ಸಮಾಧಾನ ಅಂದರೆ ಇನ್ನೊಂದು ದಿನ ಡೀಟೇಲ್ ರಿಪ್ಲೈ ಮಾಡ್ಕೊಡ್ತೀನಿ.
ಓಕೆ.